ಸರ್, ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಸರ್ಕಾರ ಅಂತ ವಿಜಯೇಂದ್ರ ಮಾತನಾಡಿದ್ರು.
ಅವರು ಬೆಲೆ ಏರಿ ಬೆಲೆ ಏರಿಕೆಯ ಪಿತಾಮಹರು ಬಿಜೆಪಿಯವರು. ಅವರು ಕೇಂದ್ರದಲ್ಲಿ ಸರ್ಕಾರ ಬಂದ ಮೇಲೆ ಪೆಟ್ರೋಲು ಮತ್ತೆ ಡೀಸೆಲ್ ಮೇಲೆ ಹಾಕುವಂತ ಟ್ಯಾಕ್ಸ್ ಅನ್ನ ಸುಮಾರು ಐದು ಪಟ್ಟು ಜಾಸ್ತಿ ಮಾಡಿದ್ದಾರೆ ಹಿಂದಿನ ಸರ್ಕಾರಕ್ಕೆ ಹೋಲಿಕೆ ಮಾಡಿದ್ರೆ. ನಿನ್ನೆನೆ ಇತ್ತೀಚೆಗಷ್ಟೇ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಸಿದ್ದಾರೆ. ಮೊದಲು ನಾನೂರು ರೂಪಾಯಿ ಇತ್ತು ಗ್ಯಾಸ್ ಸಿಲಿಂಡರ್, ಈಗ ಸಾವಿರ ರೂಪಾಯಿಯಲ್ಲಿ ಇದೆ. ಪೆಟ್ರೋಲ್ ಮೇಲೆ ಹಿಂದೆ ಟ್ಯಾಕ್ಸು ಸುಮಾರು ಒಂಬತ್ತು ರೂಪಾಯಿ ಇದ್ದಿದ್ದು ಇವ್ರ ಕಾಲದಲ್ಲಿ ಈಗ ಹದಿನೆಂಟು ಇಪ್ಪತ್ತು ರೂಪಾಯಿ ಆಗಿದೆ. ಡೀಸೆಲ್ ಮೇಲೆ ಮೂರುವರೆ ರೂಪಾಯಿ ಇತ್ತು ಹಿಂದೆ ಸರ್ಕಾರದಲ್ಲಿ ಟ್ಯಾಕ್ಸ್, ಇವ್ರು ಬಂದು ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ, ಐದು ಪಟ್ಟು ಏರಿಕೆ ಮಾಡಿದ್ದಾರೆ. ಇವರು ಡೋಂಗಿತನ. ಫಸ್ಟ್ ಇವ್ರು ಏನಾದ್ರೂ ವಿರೋಧ ಮಾಡ್ಬೇಕಾದ್ರೆ ಈ ಕೇಂದ್ರ ಸರ್ಕಾರ ಬಂದ ಮೇಲೆ ಡೀಸೆಲ್ಲು, ಪೆಟ್ರೋಲು, ಬೇಳೆ, ಗ್ಯಾಸು ಪ್ರತಿಯೊಂದು ಪದಾರ್ಥದ ರೇಟು ಜಾಸ್ತಿ ಆಗಿದೆ. ಅದರ ವಿರುದ್ಧ ಹೋರಾಟ ಮಾಡ್ಲಿ, ಆಮೇಲೆ ಇವರಿಗೆ ಮಾತಾಡೋದಕ್ಕೆ ನೈತಿಕತೆ ಇರ್ತದೆ. ಅದನ್ನ ಬಿಟ್ಬಿಟ್ಟು ಇಲ್ಲಿ ಡೋಂಗಿತನ, ಜನಗಳನ್ನ ಯಾಮಾರಿಸುವಂತದನ್ನ ಬಿಟ್ಟು ನಿಜವಾಗಿ ಬೆಲೆ ಏರಿಕೆಗೆ ಕಾರಣಕರ್ತರಾದಂತ ಕೇಂದ್ರ ಸರ್ಕಾರದ ವಿರುದ್ಧ ಇವರು ಮೊದಲು ಹೋರಾಟ ಮಾಡಿ ಆಮೇಲೆ ಬೇಕಾದ್ರೆ ರಾಜ್ಯ ಸರ್ಕಾರದ ಏನಾದ್ರೂ ಮಾತಾಡ್ಲಿ. ಅದನ್ನ ಬಿಟ್ರೆ ಇವ್ರದ್ದು ಡೋಂಗಿ ಹೋರಾಟ ಅಂತ ಹೇಳ್ಬೇಕಾಗುತ್ತೆ.